ಹುಟ್ಟಲ್ಲ, ಈ ಭೀಮನ ಬಲದವನು, ಚಾಣಕ್ಯನ ಛಲದವನು, ಈ ಭೀಮನ ಬಲದವನು, ಚಾಣಕ್ಯನ ಛಲದವನು, ಎಲ್ಲರಿಗೂ ಬಗದನು.
ತಾಸಿಗೆ 150 ಕಿಲೋಮೀಟರ್ ಸರವೇಗದಿಂದ ಸಂಚರಿಸುತ್ತಿರುವ ಈ ನನ್ನ ನಾಡಿಗೆ ಸದ್ದಿಲ್ಲದೆ ಗುಂಡಿನ ಸುರಿಮಳೆಯನ್ನು ಹಾಕಿ ನನ್ನನ್ನು ಕೈದಿಯಾಗಿ ಮಾಡಿದನಲ್ಲ ಆ ಜಯರಾಮ್. ಹಂತ ಹಂತವಾಗಿ ನಾನು ಮಾಡುತ್ತಿರುವ ಪ್ರತಿಯೊಂದು ಕಾರ್ಯಕ್ಕೆ ಅಡ್ಡಿಯಾಗಿ ನಿಂತನಲ್ಲ ಆ ಜೋಗಿ ಜಯರಾಮ. ಜಯರಾಮ, ನೀನ್ಯಾವ ರಾಜ್ಯದ ಮೂಲೆಯಲ್ಲಿ ಕುಳಿತರು ನಾ ನಿನ್ನ ಪ್ರಾಣ ತೆಗೆದೇ ಬಿಡಲಾರೆ. ಸಂಪತ್ತಿನ ಸಾಮ್ರಾಜ್ಯವನ್ನು ಕಟ್ಟಬೇಕೆಂದು ಹೊರಟಿರುವ ಈ ಕರ್ಮೇನ ಹೃದಯದ ಮೇಲೆ ಕಾಲಿಟ್ಟು ಹೋಗಿರುವೆ ಎಂದಾಗ ಶ್ರೀಮಂತಿಕೆಯ ಸೊಕ್ಕಿನಲ್ಲಿ ಅಣ್ಣನ ಮಗನೆಂದು ಮಂಕಾಡುತ್ತಿರುವ ನಿನ್ನ ತಂದೆಯನ್ನು ಮೊದಲು ಯಮಲೋಕಕ್ಕೆ ಕಳಿಸಿ ಅಣ್ಣನೆಂದು ನಂಬಿ ಬಾಳುತ್ತಿರುವ ನಿನ್ನ ತಂಗಿ ರಾಜೇಶ್ರೀಯನ್ನು ನನ್ನ ಸೂಳಿಯಂತೆ ಸೆಳೆದುಕೊಂಡು ನಿನ್ನೆಲ್ಲ ಆಸ್ತಿ ಐಶ್ವರ್ಯಕ್ಕೆ ನಾನೊಡೆಯನಾಗದಿದ್ದರೆ ನನ್ನ ಹೆಸರು ಕರ್ಮೇಂದ್ರನೇ ಅಲ್ಲ. ಓಹೋ, ಕಾಲೇಜಿನಿಂದ ರಾಜಶ್ರೀ ಈ ಕಡೆನೆ ಬಂದಂತೆ ಕಾಣುತ್ತದೆ. ಬರಲಿ ಬರಲಿ.
ಯಾಕಣ್ಣ ಇತ್ತ ಕಡೆ ಹೊರಟಿರುವೆ?
ರಾಜಶ್ರೀ, ಕಾಲೇಜಿಗೆ ಹೋದ ನನ್ನ ರಾಜಶ್ರೀ ಯಾವುದಾದರೂ ವಿಲೇಜ್ ದಾರಿ ಹಿಡಿದು ಹೊರಟಾಳೇನೋ ಎಂದು ನೋಡಲು ಬಂದೆ ಅಷ್ಟೇ.
ನೋಡಿದ್ದಾಯ್ತಲ್ಲಣ್ಣ, ಬಾಣ ಮನೆಗೆ ಹೋಗೋಣ.
ಮನೆಗೆ ಹೋಗಿ ಮೌನವಾಗಿ ಕುಳಿತುಕೊಳ್ಳುವುದರಲ್ಲಿ ಏನಿದೆ ಮಜಾ? ರಾಜಶ್ರೀ, ಬೇಗನೆ ಈ ಕರ್ಮೇಂದ್ರನ ಮನ ಸೇರಿಕೊಂಡು ನಿನ್ನ ಮನ ಶಾಂತಿ ಮಾಡಿಕೊ.
ಅಣ್ಣ, ಏನಿದು ನಿನ್ನ ಮಾತಿನ ಅರ್ಥ?
ಅರ್ಥ ಅರ್ಥ ಅನರ್ಥದ ಮಧ್ಯಗಳಲ್ಲಿಂತು ವಿಚಾರಿಸುತ್ತ ಕುಳಿತುಕೊಂಡರೆ ವ್ಯರ್ಥ ಹಾಳಾಗಿ ಹೋಗೋದು ರಾಜಶ್ರೀ ನಿನ್ನ ಜೀವನದ ಅರ್ಥ. ಪರಂಪರೆಯೆಂದು ಪೂರ್ತಿಯಾಗಿ ಮನ ಬಿಚ್ಚಿ ನೀನು ನನ್ನ ಕೈ ಹಿಡಿಯುವುದಾದರೆ ನವ ಸ್ಫೂರ್ತಿ ತುಂಬುವುದು ನಿನ್ನ ಬಾಳಿಗೆ.
ಒಡ ಹುಟ್ಟಿದ ತಂಗಿಗೆ ಇಂಥ ಶಬ್ದವೇ?
ಅಣ್ಣ, ಯಾರು ನಿನ್ನಣ್ಣ? ದಿನಕ್ಕೊಬ್ಬ ಸತ್ಪುರುಷರನ್ನು ಹಿಡಿದು ತಂದು ಎಸ್ಪಿಲಿಂದ ಭಂಗನಾಗಿ ದಿನಕ್ಕೊಂದು ಪೊಲೀಸ್ ಠಾಣೆಗೆ ತಲೆ ಎತ್ತಿ ಕಣ್ಣೀರು ಸುರಿಸುತ್ತ ಕುಳಿತಿರುವನಲ್ಲ, ಅವನು ನಿನ್ನಣ್ಣ. ನವತಾರುಣ್ಯದಿಂದ ಅಡಿಯಿಂದ ಮುಡಿವರೆಗೆ ರತ್ನವಾಗಿ ಶೋಭಿಸುತ್ತಿರುವ, ನಿನ್ನ ಕೈ ಹಿಡಿಯಲು ಅಡಿಯಿಟ್ಟು ಬಂದಿರುವ ಇವನು ನಿನ್ನ ರಮಣ.
ಬಾಯಿ ಮುಚ್ಚು ಪಶುವೆ. ಒಂದೇ ರಕ್ತದಿಂದ ಹಬ್ಬಿಸಿ ಉದ್ಭವಿಸಿದ ಒಡ ಹುಟ್ಟಿದ ತಂಗಿಯ ಮೇಲೆ ಈ ರೀತಿ ಕಣ್ಣು ಹಾಕಲು ನಾಚಿಕೆ ಆಗುವುದಿಲ್ಲವೇ ನಿನಗೆ?
ನಾಚಿಕೆ? ನಾಚಿಕೆ ಎಂಬ ಮೂರಕ್ಷರಿನ ಮರ್ಮ ನನಗೆ ತಿಳಿದಿದ್ದರೆ ನಾನು ಈ ಕಾರ್ಯಕ್ಕೆ ಕೈ ಹಾಕುತ್ತಿರಲಿಲ್ಲ. ರಾಜಶ್ರೀ, ಇದು ಕಲಿಯುಗ. ನಿಮ್ಮಂತ ರೂಪವತರ ಕೈ ಹಿಡಿದು ಕುಣಿದಾಡುವ ಕಾಮವಿಗ. ರಾಜಶ್ರೀ, ಶ್ರೀಮಂತ ಸಿಂಹ ಅನಿಸಿಕೊಂಡಿರುವ ನಿನ್ನ ತಂದೆಯೇ ತನ್ನ ಎರಡನೇ ತಂಗಿ ಜೊತೆ ಜೊತೆ ಸರಸವಾಡುತ್ತಿರುವಾಗ, ಅವನ ಅಣ್ಣನ ಮಗನಾಗಿರುವಾಗ ನಿನ್ನ ಕೈ ಹಿಡಿಯುವುದು ನಮ್ಮ ತಪ್ಪೇನಿಲ್ಲ. ಬಾ ಬೇಗನೆ ನನ್ನ ಕೈ ಹಿಡಿದು ರಮಣಿ.
ಏಯ್, ದೂರ ಸರಿದು ನಿಂತು ಮಾತನಾಡೋ ನರಪೇತುವೆ. ತಂಗಿ ಅನ್ನುವ ಅಣ್ಣ ಭೇದವಿಲ್ಲದೆ ಈ ರೀತಿ ಮಾತನಾಡ್ತಿದ್ದೆಯಲ್ಲ.
ತಂಗಿ ಎಂಬುದು ಅಣ್ಣ ತಂಗಿ ಎಂಬುದು ಭೇದವಿಲ್ಲದೆ ಈ ರೀತಿ ರಕ್ತದಿಂದ ಮಾತನಾಡ್ತಿರಲ್ಲ ಈ ನಿನ್ನ ಸಮಾಜದ ಈ ನಿನ್ನ ಗರತಿಯರು.
ಸಮಾಜ ಈ ನಿನ್ನ ಆಳು ಸಮಾಜದಲ್ಲಿ ಎಂತೆಂಥ ಪವಿತ್ರದ ಹೆಣ್ಣುಗಳು ತುಂಬಿದರೆ ಗೊತ್ತೇ ನಿನಗೆ? ಗಂಡನೇ ದೇವರೆಂದು ಕೈ ಹಿಡಿದು ಪೂಜಿಸಿ ಪೂಜಿಸಿ ಗಂಡನ ಕಣ್ಣಲ್ಲಿ ಮಣ್ಣೆರಚಿ ಮಿಂಡನ ಜೊತೆಗೂಡಿದ ಪವಿತ್ರದ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಶ್ರೀಮಂತನ ಮಡದಿಯಾಗುತ್ತೇನೆಂದು ತಂದೆಯಿಂದ ಸಿಕ್ಕಂತೆ ವರದಕ್ಷಿಣೆ ತೋರಿಸಿ ಕೈ ಹಿಡಿದ ಗಂಡನ್ನೇ ಗುಂಡಿಕ್ಕಿ ಕೊಂದು ರೂಪದ ಮೇಲಾಶೆಗಾಗಿ ಪರ ಪುರುಷನ ಅಂಗ ಸುಖ ಬಯಸಿದ ಗರತಿ ಹೆಣ್ಣುಗಳಷ್ಟಿಲ್ಲ ಈ ಜಗತ್ತಿನಲ್ಲಿ. ಬಡವನಿದ್ದರು ಬಹುದೂರ ನನ್ನ ಗಂಡನೆಂದು ಭಾಷೆ ಕೊಟ್ಟು ಮತ್ತೊಬ್ಬನ ಹಣದ ಆಶೆಗೆ ಗಂಡನಿಗೆ ವಿಷ ಹಾಕಿದ ಆದರದ ಹೆಣ್ಣುಗಳಷ್ಟಿಲ್ಲ ಈ ಕಂಪ್ಯೂಟರ್ ಕಾಲದಲ್ಲಿ. ಹಗಲು ಹೊತ್ತಿನಲ್ಲಿ ಅಣ್ಣನೆಂದು ನಟನೆ ಮಾಡಿ ರಾತ್ರಿ ವೇಳೆ ಅದೇ ಅಣ್ಣನೊಡನೆ ಮೈ ಮರೆತಿರುವ ಆದರದ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಂದಾಗ ನವತಾರುಣ್ಯದಲ್ಲಿ ಕಾಲಿಡುತ್ತಿರುವ ಈ ಕರ್ಮೇಂದ್ರನ ಕೈ ಹಿಡಿಯುವುದೇ ನಮ್ಮ
ಸಮಾಜದ ಗರತಿಯರಿಗೆಲ್ಲ ನಿಂದನೆ ನುಡಿ ಆಡಿ ಅವಳ ಪವಿತ್ರತೆಗೆ ಮಸಿ ಬಳಿಯುವುದು ಒಳಿತಲ್ಲ. ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಹೊರಟು ಹೋಗು ಇಲ್ಲಿಂದ.
ರಾಜಶ್ರೀ. ರಾಜ ಮಹಾರಾಜರ ಕಾಲದಿಂದೇ ಅಷ್ಟೇ ಅಲ್ಲ, ದೇವಾನು ದೇವತೆ ಕಾಲದಿಂದ ಬದುಕಿ ಬಂದಿರುವ ಈ ಕಾಮವಿಲಾಸದ ಜೀವನ ನಿನ್ನಂಥ ಮಳ್ಳುಡುಗಿಗೇನು ಗೊತ್ತು? ಈ ಸೃಷ್ಟಿಯನ್ನೇ ನಿರ್ಮಿಸಿದ ಆ ಬ್ರಹ್ಮ ಕಾಮದ ಲಾಲಾಸಕ್ಕಾಗಿ ತನ್ನ ಮಗಳಾದ ಸರಸ್ವತಿನೇಕೆ ಕೂಡಿಕೊಂಡ. ವಿಶ್ವವನ್ನೇ ಗೆಲ್ಲಬಲ್ಲ ಮಾ ತಪಸ್ವಿ ವಿಶ್ವಾಮಿತ್ರ ಕಾಮದ ಲಾಲಾಸಕ್ಕಾಗಿ ತಪಸ್ಸನ್ನು ನಿಲ್ಲಿಸಿ ಆ ಮೋಹಿನೇಕೆ ಕೂಡಿಕೊಂಡ. ಅಂದಾಗ ನೀನೀಗ ಅಣ್ಣ ತಂಗಿ ಎಂದು ದಿಂಗು ಬಡಿದು ಕುಂತರೆ ಈಗಲೇ ಬಂಡು ಕೆಟ್ಟು ಹೋಗವೇ ನನ್ನ ಕೈಯಲ್ಲಿ.
ಏಯ್, ನನ್ನನ್ನು ಬಂಡೆಗೆಟ್ಟುಕೊಳ್ಳಬೇಕೆಂದು ಚೆಂಡು ತಿರುವಿ ಹಾರಾಡುವ ಪುಂಡ ಗಂಡಸೆ, ಹೆಣ್ಣಿನ ಮಹಾತ್ಮ ನಿನ್ನಂತವನಿಗೇನು ಗೊತ್ತಾಗಬೇಕು ಸ್ವಾನವೇ? ನೋಡು, ದ್ರೌಪದಿಯನ್ನು ಬಂಡಗೊಳಿಸಬೇಕೆಂದು ದುಶ್ಯಾಸನ ತನ್ನ ರುಂಡವನ್ನೇ ಕತ್ತರಿಸಿಕೊಂಡ ಗಂಡು ಭೀಮನ ಕೈಯಲ್ಲಿ. ಸೀತೆಯನ್ನು ಹೊತ್ತು ಒಯ್ದ ರಾವಣ ತನ್ನ ರುಂಡವನ್ನೇ ಕಳೆದುಕೊಂಡು ಹೋದ ಶ್ರೀರಾಮನ ಕೈಯಲ್ಲಿ. ತ್ರಿಲೋಕ ಮಾತೆಯನ್ನು ಬಂಡಗೊಳಿಸಬೇಕೆಂದು ಶುಂಭ ನಿಶುಂಭರೇ ತನ್ನ ರುಂಡವನ್ನು ಕಳೆದುಕೊಂಡು ಹೋದರು ನನ್ನಂತ ರಣಚಂಡಿಯ ಹೆಣ್ಣಿನ ಕೈಯಲ್ಲಿ. ಅಂತದಲ್ಲಿ ನೀನು ನಿನ್ನ ರುಂಡವನ್ನು ಕಳೆದುಕೊಳ್ಳಬೇಡ. ಎಚ್ಚರ.
ಎಚ್ಚರ. ನನಗೆ ಎಚ್ಚರ ಹೇಳುವ ಚಿಕ್ಕ ವಯಸ್ಸಿನ ಹುಚ್ಚು ಮುಂಡೆ, ಈಗ ನಿನ್ನ ಪ್ರಾಣ ಯಾರಿಂದ ಹೋಗುತ್ತದೆಂದು ಎಚ್ಚರದಿಂದ ಮಾತನಾಡು. ಜನ್ಮ ಕೊಟ್ಟ ನಿನ್ನ ತಂದೆಯೇ ನಿಮ್ಮೆಲ್ಲರನ್ನ ಕೊಲೆಗೈದು ಎಲ್ಲ ಆಸ್ತಿಯನ್ನು ತನ್ನ ಸೂಳಿಗೆ ಎತ್ತಾಕಬೇಕೆಂದಿರುವಾಗ ನೀನು ನನಗೆ ಎಚ್ಚರಿಕೆ ಹೇಳುವೆಯಾ? ನಾ ನಿಮ್ಮೆಲ್ಲರನ್ನ ಕೊಲೆಗೈದು ಎಲ್ಲ ಆಸ್ತಿಯನ್ನು ಎತ್ತಾಕಿ ಕೊನೆಗೆ ನಿನ್ನ ಕುತ್ತಿಗೆ ತಾಳಿ ಕಟ್ಟಬೇಕೆಂದು ಬಂದರು. ಬೇಗನ ಅಪ್ಪಿ ಒಪ್ಪಿಕೋ ನಾ ನಿನ್ನ ಪ್ರೇಯಸಿ ಎಂದು.
ಅದೆಂದಿಗೂ ಸಾಧ್ಯವಿಲ್ಲ ಅಂತ ತಿಳಿದುಕೋ.
ಸಾಧ್ಯವೇ ಇಲ್ಲ. ಈಗಲಾದರೂ ಕಣ್ಣು ತುಂಬ ನೋಡಿಕೋ ನಿನ್ನ ಸರ್ವಾಸ್ತಿಯ ಕಾಗದದ ಪತ್ರಗಳನ್ನು. ಈಗಲಾದರೂ ಅಣ್ಣನಂದು ಮರೆತು ಈ ಶ್ರೀಮಂತನ ಸತಿಯಾಗಿ ಬಾಳುವು, ಅಥವಾ ನಿನ್ನಣ್ಣನಗತೆ ಬೀದಿ ಪಾಲಾಗಿ ಈ ಸಮಾಜದಲ್ಲಿ ಭಿಕ್ಷುಕಿಯಾಗಿ ಬಾಳುವೆ. ಹಿಂದೆ ತಿರುಗಿ ನೋಡದೆ ಸಮಾಜದಲ್ಲಿ ತಲೆ ಎತ್ತಿ ಕೈ ಹಿಡಿದು ಬಾಳು. ಮೌನದಿಂದ ನಿಂತರೆ ಮಾನ ಹೋಗೋದು ಖಂಡಿತ. ಹಿಂದೆ ನೋಡದೆ ಸಮಾಜದಲ್ಲಿ ತಲೆ ಎತ್ತಿ ಕೈ ಹಿಡಿದು ಬಾಳು. ನಿನ್ನ ತಂದೆ ಅಣ್ಣಂದಿರ ಪ್ರಾಣ ನನ್ನ ಕೈಯಲ್ಲಿರುವಾಗ ನೀನು ನನ್ನಿಂದ ದೂರ ಸರಿದು ಏನು ಪ್ರಯೋಜನ ಇಲ್ಲ. ನೀನು ಈ ಮಾತಿಗೊಪ್ಪಿ ನಾ ನಿನ್ನ ಅಪ್ಸರೆ ಎಂದು ಒಪ್ಪಿಕೊಂಡರೆ ಈ ಜಗದಲ್ಲಿ ನಾನೇ ರಾಜ, ನೀನೇ ರಾಣಿ.
ಹಾಗಾದ್ರೆ ಕೊನೆವರೆಗೂ ನೀವು ನನ್ನ ಕೈ ಬಿಡುವುದಿಲ್ಲ ತಾನೆ?
ನನ್ನಾಣೆ ನಿನ್ನಾಣೆ ದೇವರಾಣೆ, ನುಡಿಸು ನಿನ್ನ ತುಟಿಯಿಂದ ಹೊರ ಬರುವ ಪ್ರೇಮ ರಾಗದ ತಂತೆಯನ್ನು. ಏಕೋ ನೀಲ ಕಮಲದಂತೆ ಅರಳಿದ ನಿನ್ನ ಮಖ ಕಮಲ, ಮಲ್ಲಿಗೆ ಹೂವಿನಂತೆ ಅರಳಿ ನಿಂತ ನಿನ್ನ ಕೇಶ ರಾಶಿಗಳು, ತುಂಬಿದ ಕೊಡದಂತಿರುವ ನಿನ್ನ ಯೌವನ ಕಂಡು ನಿನ್ನ ಜೊತೆ ಆನಂದದಲ್ಲಿ ಆಡಬೇಕೆನ್ನುವ ಬಯಕೆ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಚಳಿಯಲಿ ರವಿಯ ರಶ್ಮಿಯಲಿ, ಚಳಿಯಲಿ ರವಿಯ ರಶ್ಮಿಯಲಿ ಮಿರ ಮಿರ ಮಿಂಚುವೆ ರತಿಯ ರೂಪವೇ, ಮಿರ ಮಿರ ಮಿಂಚುವೆ ರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ನಿನ್ನ ನಯನವು, ನಿನ್ನ ನಯನವ, ನಿನ್ನ ನಯನವು, ನಿನ್ನ ನಯನವ ಕಲಿಸುವ ಪದಕವು, ಕಾಮನ ರೂಪವು ಕಲಿಸುವ ಪದಕವು, ಕಾಮನ ರೂಪವು.
ಹೇಗ ಹೆಚ್ಚಾಗಿ ಹರಿವ ಹರಿವ ಈ ಹೊಳೆಯ ಕರೆಮೆ ಕರೆಮೆ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ.
ನಿನ್ನೊಳಗೆ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ. ಹೆಜ್ಜೆಯು ನವ್ಯ ಜೀವನ ಭವ್ಯ ರಸಮಯ ಘಳಿಗೆಯಲ್ಲಿ. ಅನುರಾಗದ ಮೊಗ್ಗು ಅರಳಿ ಸಾಗಿದೆ, ಅನುರಾಗದ ಮೊಗ್ಗು ಅರಳಿ ಸಾಗಿದೆ. ಈ ಆಶಾಲತೆಯಲ್ಲಿ ರಾಜಶ್ರೀ ಜೊತೆಯಲ್ಲಿ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಮೊದಲ ಮಳೆಯಾಗಿ ಇಳಿಯು, ಇಳಿಯು, ಈ ಹರೆಯದ ಎದೆಯ, ಎದೆಯ ಇಳೆಯಾಳದಲ್ಲಿ, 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 ಇಳೆಯಾಳದಲ್ಲಿ. ಮೋಡ ಕಂಡಿರುವ ನವಿಲೇ, ನವಿಲೇ, ಹೃದಯ ರಂಗದಿ ಕುಣಿಯೇ, ಕುಣಿಯೇ. ಹರ್ಷ ಹೆಚ್ಚಾಗಿದೆ, ಹರ್ಷ ಹೆಚ್ಚಾಗಿದೆ, ಹರ್ಷ ಹೆಚ್ಚಾಗಿದೆ, ಹರ್ಷ ಹೆಚ್ಚಾಗಿದೆ. ಎಲ್ಲವೂ ಶೂನ್ಯ ಮಾತೇ ಪಯಣ. ನಿನ್ನ ದರದ ಜೇನು ನೀಡಿ ತಣಿಸುವ, ನಿನ್ನ ದರದ ಜೇನು ನೀಡಿ ತಣಿಸುವ. ಮಂದಾರ ಪುಷ್ಪವೇ, ಮಂದಾರ ಪುಷ್ಪವೇ.
ಯಾಕೆ ಅಗೋ ಪ್ರಿಯ, ಆ ಬೆಳದಿಂಗಳು ನನ್ನ ಕಣ್ಣಿಗೆ ಕಂಡಾಯ್ತು. ಅವನ್ ಯಾರೋ ತಮಗೆ ಗೊತ್ತಿಲ್ಲವೇ?
ಹೌದು ರಾಜಶ್ರೀ, ನಾವಿಬ್ಬರು ಏಕಾಂತ ಕಾಲದಲ್ಲಿದ್ದಾಗ ಅದ್ಯಾವುದೊಂದು ಬೆಳಕನ್ನು ಕಂಡೆ.
ಹೌದು ಪ್ರಿಯಕರ, ನಾನು ಕೂಡ ಆ ಬೆಳಕನ್ನು ಕಂಡೆ. ಅವನು ತಮ್ಮ ಪಾಲಿಗೆ ಏನು ಮಿಸ್ ಆದ.
ಅವನೇ ವಿಶ್ವನಾಥ.
ಅವನೇ ಈ ಭಾವಚಿತ್ರವನ್ನು ತೆಗೆದುಕೊಂಡು ಏಕೆ ಹೋಗಿರಬಾರದು?
ಏನು, ನಮ್ಮ ಈ ಪ್ರೇಮದ ವಿಲಾಸದ ಗುಟ್ಟನ್ನು ಕಟ್ಟಿ ತೆಗೆದುಕೊಂಡು ಓಡಿ ಹೋಗಿರುವನೇ ಆ ವಿಶ್ವ? ರಾಜಶ್ರೀ, ಇದಕ್ಕೊಂದು ನಾವು ಐಡಿಯಾ ಮಾಡಲೇಬೇಕು.
ಹೌದು, ಅದನ್ನು ನೀವೇ ಹೇಳಬೇಕು.
ನೀನು ಅವನಂತೆ ನಟನೆ ಮಾಡಿ ಕೈ ಹಿಡಿದು ಆಡಿ ಕುಣಿದು ಅವನ ಮನಸ್ಸನ್ನು ಕಾಮಲೋಕಕ್ಕೆ ಬದಲಾಯಿಸಿ ಮುಚ್ಚುಮರಿಯಿಂದ ಅವನಲ್ಲಿದ್ದ ನಮ್ಮ ಫೋಟೋ ಕದ್ದು ತರಬೇಕು.
ಹಾಗೆ ಆಗಲಿ.
ಆಮೇಲೆನ್ನುವುದೇನಿದೆ, ನಮ್ಮ ಫೋಟೋ ನಮ್ಮ ಕೈಗೆ ಸೇರಿದ ನಂತರ ಇಲ್ಲ ಸಲ್ಲದನ್ನು ಕತಿ ಕಟ್ಟಿ ನನ್ನನ್ನು ಬಲಾತ್ಕರಿಸಲು ಬಂದಿದ್ದಾನೆಂದು ನಿಮ್ಮ ತಂದೆಯವರಿಗೆ ಹೇಳಿ ಅವರ ತನ್ನ ಮನೆತನಕ್ಕೆ ಮಂಗಲ ನೀಡಿಸಿದರಾಯ್ತು.
Good idea.
ನನ್ನ ಐಡಿಯಾ ಏನು ಚೆನ್ನಾಗಿದೆ, ನಿನ್ನ ಐಡಿಯಾ ಸಕ್ಸಸ್ ಆದ್ರು ಸಾಕ ರಾಜಶ್ರೀ. ಬಾ ಮೋಹಿನಿ, ಕಾಮದ ಮತ್ತಿನಿಂದ ತುತ್ತಾಗಿ ಬಳಗುತ್ತಿರುವ ಈ ದೇಹಕ್ಕೆ ಇನ್ನೊಂದು ಹೊಸ ರಾಗವನ್ನು ನುಡಿಸು.
ದೊರೆಗಳ ಮಾತು ಮೀರುವುದುಂಟೆ?
ಹೇ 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 ಹಾ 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 ಹೇ ಹೇ. ಮಿಂಚು ಕಂಗಳ ಚೆಲುವು ಚೆಲುವು ಪ್ರಾಯಮೋಹದ ಒಲವು ಒಲವು. ಮಿಂಚು ಕಂಗಳ ಚೆಲುವು ಚೆಲುವು ಪ್ರಾಯಮೋಹದ ಒಲವು ಒಲವು. ಭುವಿಗೆ ಜಾರಿತು ಈ ಅಪ್ಸರೆ, ಮನದಿ ಅರಳಿತು ಈ ತಾವರೆ. ಭುವಿಗೆ ಜಾರಿತು ಈ ಅಪ್ಸರೆ, ಮನದಿ ಅರಳಿತು ಈ ತಾವರೆ. ತಲ್ಲಣ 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 ಇದು ಪ್ರೇಮಾಯಣ, ಇದು ಪ್ರೇಮಾಯಣ, ಇದು ಪ್ರೇಮಾಯಣ, ಇದು ಪ್ರೇಮಾಯಣ. ರವಿವರ್ಮನ ಶ್ಯಾಮಲೆ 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 ಈ ಧರೆಗಿಳಿದ ಮೇನಕೆ ಮೇನಕೆ.
ಹೋಗು ಹೋಗು ಹುಚ್ಚು ಹೆಣ್ಣೇ ಹೋಗು. ನನ್ನ ಕಪಟ ನಾಟಕದ ಕಾರಸ್ಥಾನ ನಿನ್ನಂತವಳಿಗೇನು ತಿಳಿಯಬಲ್ಲದು? ಖಾಲಿ ಕಾದ್ಗಕ್ಕೆ ಮರಳಾದ ನೀನು ಉರುಳಿಲ್ಲದ ಹೆಣ್ಣಾಗಿ ಬಿದ್ದೆ ನನ್ನ ಕಾಲಡಲೆ ರಾಜಶ್ರೀ. ನಿನ್ನಿಂದಲೇ ನಿನ್ನ ತಂದೆಯನ್ನು ಕೊಲೆ ಮಾಡಿಸಿ, ನಿನ್ನಿಂದಲೇ ನನ್ನ ಸರ್ವಾಸ್ತಿಯನ್ನು ಪಡೆದುಕೊಂಡು ನಿನ್ನನ್ನು ಯಮಲೋಕಕ್ಕೆ ಕಳಿಸಿ ಜಯಶ್ರೀ ಕೈ ಹಿಡಿದು ಬಾಳುತ್ತಿರುವ ನನ್ನಣ್ಣ ಜಯರಾಮನನ್ನು ಗುಂಡಿಕ್ಕಿಕೊಂಡು ಕೊನೆಗೆ ಜಯಶ್ರೀ ಗಂಡ ನಾನಾಗದಿದ್ದರೆ ನನ್ನ ಹೆಸರು ಕರ್ಮೇಂದ್ರನೇ ಅಲ್ಲ.
ಹೇ.